ಇವತ್ತು ಸಿಂದಗಿ ನಗರದಲ್ಲಿ ಎರಡ್ನೂರ ಎಂಟುನೂರ ನಲವತ್ತೆರಡು ಬಾರ್ ಟೂ ನಲ್ಲಿರುವಂಥ ಎಂಬತ್ನಾಲ್ಕು ಕುಟುಂಬಗಳು ಇವತ್ತು ಬೀದಿ ಪಾಲಿಯಾಗಿದ್ದು ನಾವು ನೀವೆಲ್ಲರ ಕಣ್ಣಾರೆ ನೋಡಿದ್ದೇವೆ. ಬಹುಶಃ ಇದಕ್ಕೆ ನಿನ್ನೆ ಶಾಸಕರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ನಾನು ಹಕ್ಕುಪತ್ರ ಹಂಚಿಲ್ಲ, ಇದಕ್ಕೆ ನಾನು ಜವಾಬ್ದಾರಲ್ಲ ಎಂಬ ಜವಾಬ್ದಾರ ಜವಾಬ್ದಾರಿ ರೀತಿಯಿಂದ ಮಾತನಾಡುವುದು ಬಿಟ್ಟು ಜವಾಬ್ದಾರಿಯಿಂದ ನುಣುಚಿಕೊಳ್ತಾ ಇದ್ದಾರೆ. ಯಾರೇ ಆಗಲಿ, ಈಗಿನ ಜನಪ್ರತಿನಿಧಿಗಳವರು ಈ ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಶಾಸಕರು ಹಕ್ಕುಪತ್ರ ಹಂಚಿರಬಹುದು. ಅವತ್ತು ಕಾಂಗ್ರೆಸ್ ಸರ್ಕಾರ ಇತ್ತು, ಇವತ್ತು ಕಿತ್ತು ಆಗಲು ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತ ಇಂತಹ ಪರಿಸ್ಥಿತಿಯಲ್ಲಿ ಆ ಅಮಾಯಕ ಜನರು ಸಾಲ ಸೂಲ ಮಾಡಿಕೊಂಡು ಅನೇಕ ದುಡಿದು ಇವತ್ತು ಮನೆಗಳನ್ನು ಕಟ್ಟಿಕೊಂಡಿದ್ದರು. ಬಹುಶಃ ಅಲ್ಲಿ ಅನೇಕ ಬಡ ಜನ ಬಡತನ ರೇಖೆಯಲ್ಲಿರುವಂಥ ಮಗ ಇವತ್ತು ಜನರು ವಾಸಿಸ್ತಾ ಇದ್ದರು. ಇವತ್ತು ಮೂಲವಾಗಿ ಆ ಸರ್ವೆ ನಂಬರು ಎಂಟುನೂರ ನಲವತ್ತೆರಡು, ಅದು ಒಟ್ಟು ಮೂಲ ಹದಿನೇಳು ಎಕರೆ ಮೂವತ್ತು ಮೂವತ್ತು ಗುಂಟೆ ಮೂಲವು. ಅದು ಎಲ್ಲಿ ಅಂದರೆ ಒಂದು ಡ ನಂಬರ್ ಹೇಳ್ತದೆ one zero seven eight zero, ಈ ಡ ಹೇಳ್ತದೆ ನಾಲ್ಕು ಐದು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಚಂದ್ರಾಮಪ್ಪ ಶರಣಪ್ಪ ಶಂಕರಪ್ಪ ತಂದೆ ಮಲ್ಲಪ್ಪ ಅಗಸರ್ ಎಂಟುನೂರ ನಲವತ್ತೆರಡು ಬಾರ್ ಪೈಕಿ ಎಂಟು ಗುಂಟ ಮೂವ ಎಂಟು ಎಕರೆ ಮೂವತ್ತೈದು ಗುಂಟ ಹತ್ತು ಗುಂಟ ಖರಾಬ್ ಇರ್ತದೆ, ಉಳಿದ ಜಮೀನು ಎಂಟು ಎಕರೆ ಇಪ್ಪತ್ತೈದು ಗುಂಟ ಇರ್ತದೆ. ಇದು ಯಾರ್ದು ಅಗಸರ್ ಹೆಸರಲ್ಲಿ ಎಂಟು ಎಂಟು ಎಕರೆ ಇರ್ತದೆ. ಮೂವತ್ತಾರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಂದು ಖರೀದಿಯಾಗಿದೆ. ಇದು ಯಾರು ಖರೀದಿ ಮಾಡಿದ್ದಾರೆ? ಮರಬಿಗಿ ಅಬ್ದುಲ್ ಖಾದರ್ ಕರ್ಜಿ ಅವರು ಒಂದು ಸಾವಿರ ರೂಪಾಯಿಗೆ ಖರೀದಿ ಮಾಡುತ್ತಾರೆ ಎಂಟು ಎಕರೆ ಮೂವತ್ತೈದು ಗುಂಟೆ. ಯಾರು ಅಗಸರ್ ಅವ್ರ ಕಡೆಯಿಂದ ಈ ಕರ್ಜಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಖರೀದಿ ಮಾಡ್ತಾರೆ. ಇನ್ನೊಂದು ಹೇಳ್ತದೆ one five eight zero three, ಇದು ಹೇಳ್ತದೆ ಐದು ಆರು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಮರಬಿಗಿ ಅಬ್ದುಲ್ ಖಾದರ್ ಕರಜಿಯವರು ಸಿದ್ದರಾಮಪ್ಪ ಈರಪ್ಪ ಕುರುಡೆ ಇವರಿಗೆ ಎಂಟುನೂರ ನಲವತ್ತೆರಡು ಒಂದರ ಪೈಕಿ ಕ್ಷೇತ್ರ ನಾಲ್ಕು ಎಕರೆ ಖರೀದಿ ನೀಡಿರುತ್ತಾರೆ. ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಯಾರು ಕ- ಇವರು ಕುರುಡಿಯವರಿಗೆ ಖರೀದಿ ಕೊಡ್ತಾರೆ, ಯಾರು ಕರಜಿಯವರು ಕೊಡ್ತಾರೆ.
ಇನ್ನೊಂದು ಡ ಹೇಳ್ತದೆ ಹದಿನಾರು ಐನೂರ ತೊಂಬತ್ತೆರಡು ಮೂರು ನಾಲ್ಕು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಎಂಟುನೂರ ನಲವತ್ತೆರಡು ಬಾರ್ ಒಂದರ ಪೈಕಿ ನಾಲ್ಕು ಎಕರೆ ಸಿದ್ದರಾಮಪ್ಪ ಈರಪ್ಪ ಕುರುಡಿ ಇವರು ಮಲ್ಲಪ್ಪ ಚನ್ನಮ ಚನ್ನವೀರಪ್ಪ ಮನಗುಳಿ ಇವರಿಗೆ ಖರೀದಿ ನೀಡುತ್ತಾರೆ ರೂಪಾಯಿ ನಲವತ್ತು ಸಾವಿರಕ್ಕೆ. ಕುರುಡಿಯವರಿಂದ ಮನಗುಳಿಯವರು ಖರೀದಿ ಮಾಡ್ತಾರೆ ನಾಲ್ಕು ಎಕರೆ. ಇನ್ನೊಂಡ ಹೇಳ್ತದೆ ಹದ್ನ ಮೂರು ಹನ್ನೊಂದು ತೊಂಬತ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸರ್ವೆ ನಂಬರ್ ಎಂಟುನೂರ ನಲವತ್ತೆರಡರ ಪೈಕಿ ಐ ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಸೈಪನ್ ಸಾಬ್ ಚಾಂದ ಚಾಂದೀಸ್ ಬನ್ನಟ್ಟಿ ಇವರು ಇಪ್ಪತ್ತಾರು ಹತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಚನ್ನಮಲ್ಲಪ್ಪ ಚನ್ನಮಲ್ಲಪ್ಪ ವೀರಪ್ಪ ಇವರಿಗೆ ಖರೀದಿ ನೀಡುತ್ತಾರೆ. ಇದು ನಲವತ್ತು ಸಾವಿರ. ಒಂದು ಬನ್ನಟ್ಟಿಯಿಂದ ಖರೀದಿ ಮಾಡ್ತಾರೆ, ಒಂದು ಕುರುಡಿಯಿಂದ ಖರೀದಿ ಮಾಡ್ತಾರೆ, ನಾಲ್ಕು ಎಕರೆ ನಾಲ್ಕು ಎಕರೆ. ಹತ್ತೊಂಬ ಇನ್ನೊಂದು ಹೇಳ್ತದೆ ಹದಿನಾರು ಎಂಟುನೂರ ಐವತ್ಮೂರರಲ್ಲಿ ಹನ್ನೆರಡು ಸರ್ವೆ ನಂಬರ್ ಹನ್ನೆರಡು ಬಾ ಹನ್ನೆರಡರಲ್ಲಿ ಇಲ್ಲ ಹದಿನಾರು ಎಂಟುನೂರ ಐವತ್ಮೂರು ಡ ಏನು ಹೇಳ್ತದ ಫಾರ್ಮ್ ಫಾರ್ಮ್ ನಂಬರ್ ಹನ್ನೆರಡು ಯಾರು ಮನೆಗಳರು ತುಂಬ್ತಾರೆ. ಫಾರ್ಮ್ ನಂಬರ್ ಹನ್ನೆರಡು ತುಂಬಿ ಜಮೀನು ದಿನಾಂಕ ಮೂವತ್ತು ಹನ್ನೆರಡು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಎಂಟುನೂರ ನಲವತ್ತೆರಡು ಬಾರ್ ಅ ಕ್ಷೇತ್ರ ನಾಲ್ಕು ಗುಂಟೆ ಅ ಖರಾಬ್ ಮೂವತ್ತೈದು ಗುಂಟೆ ಚೆನ್ನ ಮಲ್ಲಪ್ಪ ಚನ್ನವೀರಪ್ಪ ಮನಗುಳಿಯವರು ಎಂಟುನೂರ ನಲವತ್ತೆರಡು ಬ ಕ್ಷೇತ್ರ ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಅ ಖರಾಬ್ ಮೂವತ್ತಾರು ಗುಂಟೆ ಸಿದ್ದರಾಮಪ್ಪ ಕುರುಡಿಗೆ ಉಳಿತದ. ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಮೇಲೆ ಮೂವತ್ತಾರು ಗುಂಟೆ ಯಾರಿಗೆ ಉಳಿತದ ಫೋಟ್ ಅ ಖರಾಬ್. ಈ ಪ್ರಕಾರ ಮುನ್ನೂರ ಐವತ್ತಾರು ಮುನ್ನೂರ ಐವತ್ಮೂರು ಡ ಪ್ರಕಾರ ದಿನಾಂಕ ಹತ್ತೊಂಬತ್ತು ಆರು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಮಲ್ಲಪ್ಪ ಚನ್ನಮ ಚನ್ನಮಲ್ಲಪ್ಪ ವೀರಪ್ಪ ಮನಗುಳಿಯವರು ಕ್ಷೇತ್ರ ಎಂಟು ಎಂಟುನೂರ ನಲವತ್ತೆರಡು ಬಾರ್ ಎರಡರ ಕ್ಷೇತ್ರ ಎಂಟು ಎಕರೆ ಮೂವತ್ತೈದು ಗುಂಟೆ ಎಂಟುನೂರ ನಲವತ್ತೆರಡರ ಒಂದರ ಪೈಕಿ ನಾಲ್ಕು ಗುಂಟೆ ಅಂದರೆ ಟೋಟಲ್ ಎಷ್ಟಾಯಿತು? ಎಂಟು ಎಕರೆ ಮೂವತ್ತೈದು ಗುಂಟೆ ಮೂವತ್ತೈದು ಗುಂಟೆ ಒಂದು, ನಾಲ್ಕು ಎಕರೆ ಒಂದು, ಒಟ್ಟು ಅದು ಹನ್ನೆರಡು ಹನ್ನೆರಡು ಎಕರೆ ಆತದು. ಸಿದ್ದರಾಮಪ್ಪ ಈರಪ್ಪ ಕುರುಡಿ ಅವರು ನಾಲ್ಕು ಎಕರೆ ಕೊಡ್ತಾರೆ ಮತ್ತೆ ಅವರು ಅವ್ರಿಗೆ. ಹೀಗೆ ಒಟ್ಟು ಎಂಟುನೂರ ನಲವತ್ತೇಳರ ಪೈಕಿ ಐದು ಗುಂಟೆ ಒಟ್ಟು ಕ್ಷೇತ್ರ. ಒಟ್ಟು ಇದರಲ್ಲಿ ಭೂಸ್ವಾಧೀನ ಇದನ್ನು ಎಂಟುನೂರ ನಲವತ್ತೆರಡು ಬಾರ್ ಟು ಪೈಕಿ ನಾಲ್ಕು ಎಕರೆ ಮೂವತ್ತೈದು ಖರಾಬ್ ಐದು ಗುಂಟೆ ಇದ್ದು ಒಟ್ಟು ಕ್ಷೇತ್ರ ಐದು ಎಕರೆ ಐದು ಇನ್ನೊಂದು ಎಂಟು ನಲವತ್ತೆರಡು ಒಂದರ ಪೈಕಿ ನಾಲ್ಕು ಎಕರೆ ಎಂಟು ನಲವತ್ತೆರಡು ಪೈಕಿ ಮೂವತ್ತೈದು ಗುಂಟೆ ಭೂ ಸ್ವಾಧೀನ ಮೂಲಕ ಹತ್ತೊಂಬತ್ತು ಹದಿನಾರು ಒಂದು ತೊಂಬತ್ತೈದರಲ್ಲಿ ಕಂದಾಯ ನಿರೀಕ್ಷಕರು ಪುರಸಭೆಗೆ ಕಬ್ಜಾ ಕೊಡಿಸಿದ್ದು ಒಟ್ಟು ಒಂಬತ್ತು ಎಕರೆ ಮೂವತ್ತೈದು ಗುಂಟ. ಅವತ್ತು ಭೂ ಸ್ವಾಧೀನ ಮುಖಾಂತರ ಯಾರು ಕಂದಾಯ ನಿರೀಕ್ಷಕರು ಭೂ ಪುರಸಭೆಗೆ ಕಬ್ಜಾ ಕೊಡ್ತಾರೆ.
ಸರ್, ಈ ಪಾಯಿಂಟ್ ಇನ್ನೊಮ್ಮೆ ಹೇಳ್ರಿ.
ಹಾ ಹದಿನಾರು ಒಂದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಕಂದಾಯ ನಿರೀಕ್ಷಕರು ಪುರಸಭೆಗೆ ಕಬ್ಜಾ ಕೊಡಿಸಿದ್ದು ಒಟ್ಟು ಒಂಬತ್ತು ಎಕರೆ ಮೂವತ್ತೈದು ಗುಂಟ. ಅಲ್ಲಿಂದ ಪಿ ಟಿ ಸಿ ಇಸಾ ದಿನಾಂಕ ಹದಿನೆಂಟು ಮೂರು ಎರಡು ಸಾವಿರ ಇಪ್ಪತ್ತೈದರ ಪ್ರಕಾರ ಎಂಟುನೂರ ನಲವತ್ತೆರಡು ಬಾರ್ ಅ, ಎಂಟುನೂರ ನಲವತ್ತೆರಡು ಅ ಬ ಹಾಗೂ ನಾಲ್ಕು ಮೂರು ಒಬ್ಬ ಈ ರೀತಿ ಇವತ್ತಿನ ಪಾಣಿ ನೋಡಿದ್ರೆ ಹಿಂದೆ ಪಾಣಿ ಸಹ ಪ್ರಕಾರ ಎಂಟುನೂರ ನಲವತ್ತೆರಡು ಅ ಒಂದರ ಪ್ರಕಾರ ಸಿದ್ದರಾಮಪ್ಪ ಈರಪ್ಪ ಕುರ್ಡಿಯವರು ನಾಲ್ಕು ಎಕರೆ ಒಂದು ಗುಂಟ ಖರಾಬ್ ಒಂದು ಗುಂಟ, ಒಟ್ಟು ಕ್ಷೇತ್ರ ಮೂರು ಎಕರೆ ಮೂವತ್ತ್ ಮೂರು ಮೂವತ್ತೊಂಬತ್ತು ಗುಂಟೆ. ಪುರಸಭೆ ಸ್ವಾಧೀನ ಆಗಿದ್ದು ಮೂವತ್ತು ಕ್ಷೇತ್ರ ಪುರಸಭೆ ಸ್ವಾಧೀನ ಆಗಿದ್ದು ಮೂವತ್ತೈದು ಗುಂಟ, ಪುರಸಭೆ ಸ್ವಾಧೀನ ಆಗಿದ್ದು ನಾಲ್ಕು ಎಕರೆ. ಸೈಪನ್ ಸಾಬ್ ಮೂಲಕ ಅಬ್ದುಲ್ ಖಾದರ್ ಕರ್ಜಿಗೆ ಅವರದು ಎರಡು ಎಕರೆ ಹತ್ತು ಗುಂಟ. ಇದು ಮೂವತ್ತು ಒಂಬತ್ತು ಎರಡು ಸಾವಿರ ಉಪಭಾಗದ ಉಪವಿಭಾಗ ಅಧಿಕಾರಿಗಳ ಆದೇಶ ಏನಾಗ್ತದಂದ್ರೆ, ಅವರು ಎರಡು ಎಕರೆ ಹದಿನ ಹತ್ತು ಗುಂಟೆ ಕರ್ಜಿಯವರು ನನ್ನ ಹೆಸರಲ್ಲೇ ಮಾಡ ಆರ್ ಟಿ ಸಿ ಮಾಡಂತ ಹೇಳಿ ಇವತ್ತು ಯಾರೋ ನಮ್ಮ ಇವರು ಎ ಸಿ ಅವರಿಗೆ ಅಪೀಲ್ ಹೋಗ್ತಾರೆ. ಅಪೀಲ್ ರಿಜೆಕ್ಟ್ ಆಗ್ತದೆ. ಅಪೀಲ್ ರಿಜೆಕ್ಟ್ ಆಗ್ತದೆ. ಅಪೀಲ್ ರಿಜೆಕ್ಟ್ ಆದಮೇಲೆ ಅವರು ಮುಂದೆ ಪುರಸ ಮುಂದೆ ಪುರಸಭೆ ಸ್ವಾಧೀನ ಐದು ಎಕರೆ ಮತ್ತು ಪುರಸಭೆಯವರು ಐದು ಎಕರೆ ತಗೋತಾರೆ. ಅದರಲ್ಲಿ ಒಂದು ಎಕರೆ ಪೋರ್ಟ್ ಖರಾಬ್ ಇದೆ, ಕ್ಷೇತ್ರ ನಾಲ್ಕು ಎಕರೆ ಉಳಿತದ. ಈ ರೀತಿ ಮಲ್ಲಪ್ಪ ಚನೂರು ಮನುಗುಳಿ ಅವರು ಮೂರು ಎಕರೆ ಮೂವತ್ತೈದು ಗುಂಟ ಅ ಖರಾಬು ಮೂವತ್ತಾರು ಗುಂಟೆ ಎಲ್ಲನೂ ಸ್ವಾಧೀನ ಮಾಡ್ಕೊಂಡ ಮೇಲೆ ಒಟ್ಟು ಕ್ಷೇತ್ರ ಒಂದು ಒಂದು ಖರಾಬ್ ಎಟ್ಟದಂದ್ರೆ ಒಂದು ಎಕರೆ ಮೂವತ್ತೇಳು ಗುಂಟ ಜಮೀನು, ಒಟ್ಟು ಕ್ಷೇತ್ರ ಹದಿನೇಳು ಎಕರೆ ಮೂವತ್ತು ಗುಂಟ. ಭೂ ಸ್ವಾಧೀನ ಆಗಿದ್ದು ಹದಿನೈದು ಎಕರೆ ಇಪ್ಪತ್ತು ಗುಂಟ, ಭೂ ಸ್ವಾಧೀನ ಆಗಿದ್ದು ಹದಿನೈದು ಎಕರೆ ಇಪ್ಪತ್ತು ಗುಂಟ, ಖಾಸಗಿ ಜಮೀನು ಎರಡು ಎಕರೆ ಹತ್ತು ಗುಂಟ. ಈ ರೀತಿ ಅದು ಒಂದು ಹಿನ್ನೆಲೆ ಇವತ್ತು ಆ ಜಮೀನದ ಹಿನ್ನೆಲೆ ಇದೆ. ಬಹುಶಃ ಇದನ್ನು ನೋಡಿದಾಗ ಅವತ್ತಲ್ಲಿ ಇಲ್ಲಿ ವಾಸಿಸುವಂತಹ ಬಡ ಜನರು ಇವತ್ತು ನಿರ್ಗತಿಕರಾಗಿ ಇವತ್ತು ಬೀದಿಪಾಲಾಗಿ ಇವತ್ತು ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡರು. ಬಹುಶಃ ನಾನು ನಾನು ಶಾಸಕನಿದ್ದೆ. ಶಾಸಕನಿದ್ದಾಗ ಎಲ್ಲ ನೀವೆಲ್ಲ ಅನೇಕ ಜನರು ಪತ್ರಿಕಾ ಪತ್ರಿಕೆ ಪತ್ರಿಕೆಯವರು ಬಂದಿದ್ರಿ, ಅನೇಕ ಜನ ಸಾರ್ವಜನಿಕರು ಬಂದಿದ್ದರು. ಯಾರು ಬಂದು ನಾವು ಹೋರಾಟ ಮಾಡೋನು, ಅದಕ್ಕೆ ನಮ್ಗೆ ಕ್ರೀಡಾಂಗಣ ಅವಶ್ಯದ ಸಿಂದಗಿ ಅಂತ ಹೇಳಿದೆ. ಅಲ್ಲಿರುವಂತ ನಿರ್ಗತಿಕರು ನಾನು ಆಗಿನ ತಹಸೀಲ್ದಾರ್ ಅಂತ ಯಾರು
ಜಯಪ್ಪ.
ಒಣಕ್ಯಾಳ ಒಣಕ್ಯಾಳ ಏನಾದ್ರು ಸರ್ವೆ ಮಾಡಿಸ್ಲಿಕ್ಕೆ ಮೊದಲು ಸರ್ವೆ ಮಾಡಿಸ್ತಾರೆ. ಆ ಸರ್ವೇದಲ್ಲಿ ಎಷ್ಟು ಜನ ಇರ್ತದೆ ಸರ್ವೆ ಮಾಡಿಸ್ರಿ ಅಂತ ಹೇಳೋದು. ಸರ್ವೆ ಮಾಡಿದ ಮೇಲೆ ಒಂದೂರ ಮೂವತ್ತಾರು ಜನ ಆಯ್ತು. ಅಂಬೇಡ್ಕರ್ ಇವತ್ತು ಕ್ರೀಡಾಂಗಣದಲ್ಲಿ ವಾಸಿಸುವಂತ ಜನ ನೂರ ನೂರ ಮೂವತ್ತಾರು ಜನರಿಗೆ ಇವತ್ತು ಕಟ್ಟಡವನ್ನು ಕಟ್ಟಿದಂತ, ಹುಡುಕೋದಿಂದ ಕಟ್ಟಡ ಕಟ್ಟಿದಂತ ಆ ಜನವನ್ನು ಸ್ಥಳಾಂತರ ಮಾಡಿ ಕಟ್ಟಡ ಕಟ್ಟಡ ಸ್ಥಳಾಂತರವನ್ನು ಮಾಡಿ ನಾವು ಮಾಡುವಂತ ಕೆಲಸವನ್ನು ನಾವು ಮಾಡಿದೆ. ಕ್ರೀಡಾಂಗಣಕ್ಕೆ ಸುಸಜ್ಜಿತ ಮೈದಾನವನ್ನು ಇವತ್ತು ಮಾಡಿ ನಿರ್ಮಾಣ ಮಾಡಿದ್ದೀವಿ. ನಾವು ಇವತ್ತು ಯಾವುದೇ ಜನರಿಗೆ ಏನೂ ಇಲ್ಲಾರ್ದೆ ಮಗ ತಗಲಕ್ಕ ಆಡಳಿತ ರೀತಿಯಲ್ಲಿ ಯಾರು ಬೇಕಾದ್ರೂ ಕಿತ್ತೋದು, ಅವ್ರಿಗೆ ಬೀದಿ ಬೀದಿ ಪಾಲ ಮಾಡೋದು, ಇದು ಮುಂಜಾಗ್ರತೆ ಕ್ರಮ ಆಗ್ಬೇಕಾಗಿ. ಇಷ್ಟೆಲ್ಲ ಕೋರ್ಟ್ ಕಟ್ಟಿ ಮೇಲೆ, ಅರೆಸ್ಟ್ ವಾರಂಟ್ ಆದ್ಮೇಲೆ, ಯಾರು ಚೀಫ್ ಆಫೀಸರ್ ಆಗಿರ್ಬೋದು, ಯಾರ ಮೇಲೆ ಅರೆಸ್ಟ್ ವಾರಂಟ್ ಆದ್ಮೇಲೆ ಮುಂದಿನ ಆಲೋಚನೆ ಮಾಡಬೇಕಾಗಿತ್ತು. ಅವ್ರ ಸಲುವಾಗಿ ಏನಾದರೂ ಮಾಡಿ ಅದು ಆ ಜಮೀನು ಭೂ ಸ್ವಾಧೀನಕ್ಕೂ ಅನುಕೂಲ ಇತ್ತು. ನಾನು ಕೇಳಿದೆ, ನಾನು ಕಾನೂನು ತಜ್ಞರಿಗೆ ಕೇಳಿದೆ, ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಅವಕಾಶ ಇತ್ತು. ಆ ಯಾರು ಮೂಲ ಮಾಲಕ ಕರ್ಜಿಯವರಿಗೆ ಯೋಗ್ಯ ದರ ಕೊಟ್ಟು ಆ ಯೋಗ್ಯ ದರವನ್ನು ಫಿಕ್ಸ್ ಮಾಡಿ ಭೂ ಸ್ವಾಧೀನ ಮಾಡಲಿಕ್ಕೆ ಅವಕಾಶ ಇತ್ತು ಅಂತ ನಾವತ್ತು ಕಾನೂನು ಪಂಡಿತರು ಹೇಳ್ತಾರೆ. ಎಲ್ಲವನ್ನೂ ಮರೆಮಾಚಿ ಇವತ್ತು ಶಾಸಕ ನಾನು ಹಕ್ಕುಪತ್ರ ಹಂಚಿಲ್ಲ. ನಿಮ್ಮ ಜವಾಬ್ದಾರಿ ಕೆಲಸ, ಶಾಸಕರಾದ ಮೇಲೆ ನೀವು ಜನಪ್ರತಿನಿಧಿಗಳಾದ ಮೇಲೆ ನೀವು ಜವಾಬ್ದಾರಿ ಕೆಲಸ. ಸರ್ಕಾರ ನಿಮ್ದಿದೆ, ಹಕ್ಕುಪತ್ರ ಹಂಚಿದವರು ಕಾಂಗ್ರೆಸ್ ಸರ್ಕಾರ, ಈ ಕಿತ್ತವರು ನೀವು ಕಾಂಗ್ರೆಸ್ ಸರ್ಕಾರ. ಯಾವ ರೀತಿ ಇವತ್ತು ಇದು ಜನ ಇವತ್ತು ಬೀದಿ ಪಾಲಾಗಿ ಹೋಗ್ತಾ ಇದ್ದಾರೆ. ಇವೆಲ್ಲವನ್ನು ನೋಡಿಕೊಂಡು ನಾವು ವಿರೋಧ ಪಕ್ಷವಾಗಿ ಸುಮ್ಮನೆ ಕೊಡಲ್ಲ. ನಾವು ಇಲ್ಲಿವರೆಗೆ ಈ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು ಅಂತ ನಾನು ಸುಮ್ಮನೆ ಕೂತಿದ್ದೆ. ರಾಜಕಾರಣ ನಮ್ಮ ಪಕ್ಷದಿಂದ ರಾಜಕಾರಣ ಮಾಡಬಾರ್ದು, ನಾನಾಗಿ ರಾಜಕಾರಣ ಮಾಡಬಾರ್ದು. ಆದ್ರೆ ಜನರ ನೋವಿಗೆ ಇವತ್ತು ಸ್ಪಂದಿಸಬೇಕಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ, ಮಾಜಿ ಜನಪ್ರತಿನಿಧಿಯಾಗಿ, ನಾನು ಜನಪ್ರತಿನಿಧಿಯಾಗಿದ್ದವನು ಇವತ್ತು ನಮ್ಮ ಪಕ್ಷದಿಂದ ಆಗಲಿ ನಾನಾಗಲಿ ಇವತ್ತು ಇವತ್ತು ನೋವಿಗೆ, ಜನರ ನೋವಿಗೆ ಸ್ಪಂದಿಸಬೇಕು ಅಂತ ಕರ್ತವ್ಯ ನಮ್ದು ಅಂತ ಹೇಳಿ ಇವತ್ತು ನಿಮ್ಮೆಲ್ಲರ ಪತ್ರಿಕಾಗೋಷ್ಠಿ ಮೂಲಕ ಇವತ್ತು ಹೇಳುತ್ತಾ ಇದ್ದೇನೆ. ಶಾಸಕರ ಜವಾಬ್ದಾರಿಯಿಂದ ಆಗಬೇಕು. ನೇರವಾಗಿ ಯಾರ ಹೊಣೆ ಅಂದ್ರೆ ಪುರಸಭೆಯವರ ಹೊಣೆ. ಇವತ್ತು ನಾವು ಇವತ್ತು ಅವ್ರ ಕೂಡ ಅವ್ರ ಜೊತೆ ಮಾತನಾಡ್ತೇನೆ, ಆ ನಿರ್ಗತಿಕರ ಜೊತೆ, ಬೀದಿಯಲ್ಲಿ ಕೂತಂತ ಉಪವಾಸದ ಜೊತೆ ಇವತ್ತು ಮಾತನಾಡ್ತೀನಿ. ಮಾತನಾಡಿ ಅವ್ರ ಜೊತೆ ಹೋಗಿ ನೇರವಾಗಿ ಪಾರ್ಟಿ ಮಾಡಿ, ನೀವು ಹಕ್ಕುಪತ್ರ ಕೊಟ್ಟವರು ಮುನ್ಸಿಪಾಲ್ಟಿ ಅವರೇ, ನೀರಿನ ಸೌಲಭ್ಯ ಕೊಟ್ಟವ್ರು ನೀವೇ, ಕರೆಂಟ್ ಸೌಲಭ್ಯ ಕೊಟ್ಟವ್ರು ನೀವೇ, ಅಲ್ಲಿ ಸಿ ಸಿ ರಸ್ತೆ ಮಾಡಿದಿರಿ, ನಮ್ಮ ಟ್ಯಾಕ್ಸ್ ತುಂಬಿಕೊಂಡಿದ್ರಿ, ಇಪ್ಪತ್ನಾಲ್ಕು ವರ್ಷ ಟ್ಯಾಕ್ಸ್ ತುಂಬಿಕೊಂಡಿದ್ರಿ, ಇವೆಲ್ಲವರೂ ಸೌಲಭ್ಯ ಪಡ್ಕೊಂಡು ನಮ್ಗೆ ಕಿತ್ತೀರಿ ಯಾಕೆ? ಅದಕ್ಕೆ ನೀವೇ ಹೊಣೆ. ಅದಕ್ಕಾಗಿ ನಿಮ್ಮನ್ನು ಪಾರ್ಟಿ ಮಾಡ್ತಿದ್ದೇಳಿ ನೇರವಾಗಿ ಪುರಸಭೆ ಪುರಸಭೆಯವರಿಗೆ ಪಾರ್ಟಿ ಮಾಡಿ ಇವತ್ತು ಹೈಕೋರ್ಟ್ನಲ್ಲಿ ನಾವು ರಿಟ್ ಅಪೀಲ್ ಮಾಡ್ತೀವಿ. ಅವ್ರ ಜೊತೆ ಇವತ್ತು ಮಾತನಾಡಿ ಅವರನ್ನು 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 ತೆಗೆದುಕೊಂಡು ರಿಟ್ ಅಪೀಲ್ ಮಾಡ್ತೀವಿ. ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ಏನು ದೊಡ್ಡದಲ್ಲ ಎಂಬತ್ನಾಲ್ಕು ಜನರಿಗೆ. ನಾ ಇದ್ದಾಗ ಅಂತರಂಗಿ ಜ ಅಂತರಂಗಿ ರೋಡಿಗೆ ಹತ್ತು ಎಕರೆ ಜಮೀನು ತಗೊಂಡಿನಿ ನಾನೇ ಶಾಸಕನೇ ಇದ್ದಾಗ. ಅಂದ್ರೆ ಇವತ್ತು ಬಡ ಜನರಿಗೆ ನಿವೇಶ ಕೊಡ್ಬೇಕಂತೇಳಿ ಒಂದು ಸುಣಗಾರರ ಹೊಲದ ಹತ್ರ ಹದಿಮೂರು ಎಕರೆ ತಗೊಂಡೀನಿ ನಾನು ಕಾಲಾವಧಿಯಲ್ಲಿ. ಇಪ್ಪತ್ತ್ ಮೂರು ಎಕರೆ ಜಮೀನು ತಗೊಂಡಿದ್ದೀನಿ ನಿವೇಶನ ಸಲುವಾಗಿ.
ಆದ್ರೆ ನನಗೆ ಸಮಯ ಸಮಯ ಸಿಗಲಿಲ್ಲ, ನಾನು ಹಂಚಬೇಕಂತ ಸಮಯ ಸಿಗಲಿಲ್ಲ. ಇವೆಲ್ಲವನ್ನೂ ಜನ ನೋಡ್ತಾ ಇದ್ದಾರೆ. ಅದಕ್ಕಾಗಿ ಬಹುಶಃ ನೀವು ಜವಾಬ್ದಾರಿಯಿಂದ ಜವಾಬ್ದಾರಿ ಕೊಡೋದು ಜ ಅಲ್ಲ. ಬಹುಶಃ ಹೇಳಿದ್ರಿ, ಒಂದು ಜವಾಬ್ದಾರಿ ಒಂದು ಪುರಸಭೆಯಿಂದ ಬಹುಶಃ ನಗರಸಭೆ ಅಂತೇಳಿ ದೊಡ್ಡ ದೊಡ್ಡ ಮೆರವಣಿಗೆ ಮಾಡ್ಕೊಂಡ್ರಿ. ನಗರಸಭೆ ಅದು ಕಾನೂನುಬದ್ಧವಾಗಿ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಬರೆದಂತ ಅಂಬೇಡ್ಕರ್ ಪ್ರತಿರೂಪವಾಗಿ ಐವತ್ತು ಸಾವಿರ ಜನಸಂಖ್ಯೆಯಲ್ಲಿ ಅದು ನಗರಸಭೆ ಆಟೋಮೆಟಿಕ್ ಆಗ್ತದೆ. ಎಲ್ಲಿ ಇಪ್ಪತ್ತೈದು ಸಾವಿರ ಅದು ಪುರಸಭೆ ಆಗ್ತದೆ, ಎಲ್ಲಿ ಹದಿನೈದು ಸಾವಿರದ ಅಲ್ಲಿ ಪಟ್ಟಣ ಪಂಚಾಯತಿ ಆಗ್ತದೆ. ನನ್ನ ಕಾಲಾವಧಿಯಲ್ಲಿ ಆನ್ಮೇಲೆ ಪಟ್ಟಣ ಪಂಚಾಯತಿ ಮಾಡಿಲ್ಲ. ಇನ್ನೂ ಒಂದು ಪ್ರಪೋಸಲ್ ಪೆಂಡಿಂಗ್ ಇತ್ತು, ಅದು ಆಗ್ಬೇಕಾಯ್ತು. ಅದು ತಾಂಬಾ ಪಟ್ಟಣ ಪಂಚಾಯತಿ ಆಗ್ಬೇಕಾಯ್ತು. ಸ್ವಲ್ಪ ಜನಸಂಖ್ಯೆ ಕಡಿಮೆ ಇರೋದ್ರಿಂದ ಆಗಲಿಲ್ಲ ಅದು. ಈಗಾದ್ರೂ ಮಾಡ್ಬೇಕಾಯ್ತು ತಾಂಬಾ ಪಟ್ಟಣ ಪಂಚಾಯತಿ. ಒಂದು ನಗರಸಭೆ ಆದ್ರಿಂದ ಕಾನೂನು ರೀತಿ ಹೇಳಿ ಯಾರೇ ನಾನೇ ಶಾಸಕನಿದ್ರು ಅದು ಆಟೋಮೆಟಿಕ್ ಆಗದೆ. ಐವತ್ತು ಸಾವಿರ ಜನಸಂಖ್ಯೆ ಇದ್ರೆ ಆಟೋಮೆಟಿಕ್ ಆಗ್ತದೆ. ಅದೇ ರೀತಿಯಲ್ಲಿ ಅನೇಕ ಇವತ್ತು ಎನ್ ಡಿ ಆಗಿದೆ, ಅನೇಕ ಇವತ್ತು ಅನೇಕ ರೀತಿಯಲ್ಲಿ ಬೀದರ್ನಲ್ಲಿ ಆಗಿದೆ. ಈ ರೀತಿ ವೈಭವದ ಡಂಬಾಚಾರದ ರಾಜಕೀಯ ಮಾಡಿಲ್ಲ ಅವರು. ಇವತ್ತು ರಾಜಕೀಯ ನೀವು ಮಾಡಬೇಕಾದ್ರೆ ನೀವು ನೀವು ಕಣ್ಣೀರು ಬಡವರ ಕಣ್ಣೀರು ಒರೆಸುವಂತ ಕೆಲಸ ಆಗ್ಬೇಕು. ಜನಪ್ರತಿನಿಧಿಗಳಂದ್ರೆ ಬಡವರ ಕಣ್ಣೀರು ಒರೆಸುವಂತ ಕೆಲಸ ಜನಪ್ರತಿನಿಧಿಗಳಾಗಬೇಕು. ಅದಕ್ಕಾಗಿ ನಿಮ್ಮಲ್ಲಿ ಹೇಳ್ತೀನಿ, ನಿಮ್ಮ ಇವತ್ತು ಈ ಎಚ್ಚರಿಕೆಯನ್ನು ಕುರಿತು ನಮ್ಮ ಭಾರತೀಯ ಜನತಾ ಪಕ್ಷ ನಾಳೆ ಬೀದಿಗಿಳಿದು ಹೋರಾಟವನ್ನು ಮಾಡ್ತದೆ, ಅವ್ರ ಜೊತೆಯಲ್ಲಿ ನಾವು ನಿಲ್ತೀವಿ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಅವ್ರಿಗೆ ಏನಾದರೂ ನೀವು ಸೌಲಭ್ಯ ಬರೀ ನಿವೇಶನ ಕೊಟ್ಟರಾಗಲ್ಲ, ಅವ್ರಿಗೆ ಏನಾದರೂ ತಾತ್ಪೂರ್ತಿಕವಾಗಿ ಅವ್ರಿಗೆ ಏನಾದರೂ ಪತ್ರ ಶೆಡ್ ಹೊಡ್ರಿ, ಎಂಬತ್ನಾಲ್ಕು ಪತ್ರ ಶೆಡ್ ಹೊಡ್ರಿ, ಹೊಡೆದು ಪತ್ರ ಶೆಡ್ ಹೊಡೆದು ತಾತ್ಪೂರ್ತಿಕ ಮಾಡ್ರಿ. ಅವನ ಮುಂದೆ ಇವತ್ತು ಕೊಳಚೆ ಇರ್ಬೇಕು, ಹೊರಜಲೆ ನಿರ್ಮೂಲನೆ ಮಂಡಳಿ ಇರ್ಬೋದು, ಇವತ್ತು ಹುಡುಕೋದಿಂದ ಇರ್ಬೋದು, ಇವತ್ತು ಸುಮಾರು ಮೂರು ಮೂರುವರೆ ಲಕ್ಷ ರೂಪಾಯಿಗಳ ಮನೆಯನ್ನು ಕಟ್ಟಿಕೊಡುವಂಥ ಕೆಲಸ ಆಗಿ ಇವತ್ತು ಈ ಪುರಸಭೆಯವರು ಮಾಡಬೇಕು. ಹಾಗೂ ಅದ್ರ ಜೊತೆಗೆ ಶಾಸಕರು ತಮ್ಮ ಪಾತ್ರವನ್ನು ನಿರ್ವಹಿಸಬೇಕಂತೇಳಿ ಆಗ್ರಹವನ್ನು ಮಾಡ್ತೀನಿ. ಒಂದು ಶಾಸಕರಿಗೆ ಮಾತು ಹೇಳ್ತೀನಿ, ಆಗಸ್ಟ್ ತಿಂಗಳ ಆಗಸ್ಟ್ ತಿಂಗಳಲ್ಲಿ ವಿಪರೀತ ಮಳೆ ಆಯಿತು, ರೈತರ ಅನೇಕ ಬೆಳೆಗಳು ಹಾನಿಯಾಗಿವೆ. ಅಟ್ಲೀಸ್ಟ್ ರೈತರಿಗೆ ಒಂದು ಆಗ್ರಹ ಮಾಡುವಂತ ಮಾಡುವಂತ ಸರ್ಕಾರಕ್ಕೆ ಆಗ್ರಹ ಮಾಡುವಂತ ಕೆಲಸವನ್ನು ಇವತ್ತು ಶಾಸಕರು ಮಾಡ್ತಾ ಇಲ್ಲ, ಡಿ ಸಿ ಅವರಿಗೆ ಸಮಾಲೋಚನೆ ಮಾಡ್ತಾ ಇಲ್ಲ. ನಾನು ಮೊನ್ನೆ ಅನೇಕ ಇವತ್ತು ಒಂದೆರಡು ಬಗಲೂರು ಚಿಕ್ಕವಳಿ ಗ್ರಾಮಕ್ಕೆ ಹೋಯ್ತು, ಒಬ್ಬೊಬ್ರು ಹೊಲಗಳು ಪೂರ್ತಿ ಹಾಳಾಗಿವೆ, ಹತ್ತಿ ಬೆಳೆದಂತ ರೈತರು ಪೂರ್ತಿ ಹಾಳಾಗಿದ್ದಾರೆ, ತೊಗರಿ ಹಾಳಾಗಿದೆ, ಉದ್ದ ಹಾಳಾಗಿದೆ. ಅತಿವೃಷ್ಟಿಯಿಂದ ಇವತ್ತು ತಾತ್ಕಾಲಿಕ ನಾವು ಪರಿಹಾರ ಕೊಡಿ, ತಾತ್ಕಾಲಿಕ ಮಧ್ಯಂತರ ಪರಿಹಾರ ಅಂತಾರೆ. ಎಲ್ಲಿ ನಾವು ನಾವು ಕೇಂದ್ರ ಸರ್ಕಾರದಿಂದ ನಾವು ಕೇಂದ್ರ ಸರ್ಕಾರ ಪರಿಹಾರಧನ ಬರಬೇಕು, ಅವಾಗ ನಾವು ರಾಜ್ಯ ಸರ್ಕಾರ ಮ್ಯಾಚಿಂಗ್ ಗ್ರಾಂಟ್ ಕೊಡ್ತೀವಿ ಅಂತಾರೆ. ಅದು ಇಲ್ಲ, ನೀವು ಮಧ್ಯಂತರ ಪರಿಹಾರ ಕೊಡಿ, ಕೇಂದ್ರ ಸರ್ಕಾರ ತೆಗೆದುಕೊಳ್ಳಿ. ಈ ಮಧ್ಯಂತರ ಪರಿಹಾರ ಕೊಡುವಂತ ಕೆಲಸ ನಮ್ಮ ಹಿಂದೆ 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 ಇದ್ದಂತ ಯಡಿಯೂರಪ್ಪರು ಅತಿವೃಷ್ಟಿ ಆದಾಗ ಒಬ್ಬರೇ ಮಂತ್ರಿ ಮಂಡಲ ವಿಸ್ತರಣೆ ಆಗಿರಲಿಲ್ಲ, ಒಬ್ಬರೇ ಮುಖ್ಯಮಂತ್ರಿ ಇದ್ರು. ಕಾಲಿಗೆ ಚಕ್ರ ಕಟ್ಟಿಕೊಂಡು ಯಾವ ಮನೆ ಬಿದ್ದವರಿಗೆ ಐದು ಲಕ್ಷ ರೂಪಾಯಿ.
ಅತಿವೃಷ್ಟಿ ಆದವರಿಗೆ ಬೆಳೆ ಪರಿಹಾರ ಮೂವತ್ತು ಸಾವಿರ ಕೊಡುವಂತ, ನಲವತ್ತು ಸಾವಿರ ಕೊಡುವಂತ ಕೆಲಸವನ್ನು ಮಾಡಿದ್ರು. ಮತ್ತು ನೀವು ಬೆಳೆ ಬೆಳೆ ಪರಿಹಾರ ಕೊಡ್ಬೇಕು ರೈತರಿಗೆ ಕಷ್ಟ ಕಾಲದಲ್ಲಿ. ಇದು ಬಿಟ್ಟು ಕೇವಲ ನೀವು ವೈಭವೋಚಾರವಾಗಿ ಮೆರವಣಿಗೆ ಮಾಡ್ಕೊಳ್ಳೋದು, ಇದು ಮಾಡೋದು ಯಾವ ಕೆಲಸ? ಮೊದಲು ಮೊದಲು ಸರ್ಕಾರಕ್ಕೆ ನೀವು ರೈತರ ಜನರ ಪ್ರತಿನಿಧಿಯಾಗಿದ್ರಿ, ರೈತರ ನೋವು ಸ್ಪಂದಿಸ್ರಿ. ಈ ಬೀದಿಗಿಳಿದಂತ ಬೀದಿ ಬ- ಬ- ಬೀದಿ ಪಾಲಂತ ಬೀದಿ ಪಾಲಕರಿಗೆ ಇವತ್ತು ಅವರಿಗೆ ಅನುಕಂಪ, ಅವ್ರ ಕಣ್ಣೀರು ಒರೆಸುವಂತ ಕೆಲಸ ಮಾಡ್ರಿ ಅಂತ ಹೇಳಿ ಆಗ್ರಹವನ್ನು ನಾವು ಮಾಡ್ತೀವಿ. ಪಶ್ಚಿಮ ಇದ್ದಂಗೆ ನಮ್ದು ರಾಜಕಾರಣ ರಾಜಕಾರಣ ವಿಷಯದಲ್ಲಿ ರಾಜಕಾರಣ ವಿಷಯದಲ್ಲಿ ಇಲ್ಲಿ ಕೇಳ್ರಿ, ರ- ರಾಜಕಾರಣದಲ್ಲಿ ಪೂರ್ವ ಪಶ್ಚಿಮ ಇದ್ದಂಗೆ.
ಹಾಗಾದ್ರೆ ವಿರೋಧ ಪಕ್ಷದವ್ರು ಯಾಕೆ ಮಾತಾಡಲ್ಲಾಗ್ಯಾರ? ಏನು ಯಾಕೆ ಯಾವ ವಿಷಯದ ಬಗ್ಗೆನೂ ವಿರೋಧ ಪಕ್ಷದವರು ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ ಅನ್ನುವಂಥದ್ದು.
ಈಗ ಒಂದು ಹೇಳ್ತೀನಿ, ಒಂದು ಯಾವುದೇ ಸರ್ಕಾರಕ್ಕಾಗಲಿ ಒಂದು ವರ್ಷ ಕಾಲಾವಕಾಶ ಕೊಡಬೇಕಾಗ್ತದೆ. ಒಂದು ವರ್ಷ ಮಾಡ್ಲಿಕ್ಕೆ ಯಾರು ಜಾದು ಅಲ್ಲ, ಯಾರೇ ಆಗಲಿ, ನಾನೇ ಇದ್ರೂ ನನಗಾಗಲ್ಲ, ಅವರಾದರೂ ಆಗಲ್ಲ. ಒಬ್ಬ ಜನಪ್ರತಿನಿಧಿಯಾಗಿ ಆ ಸ್ಥಾನದಲ್ಲಿ ನಿಂತು ಮಾತಾಡಬೇಕಾಗ್ತದೆ. ಏನು ಜಾದು ಅಲ್ಲ ಒಂದು ವರ್ಷ ಮಾಡೋದು. ಈಗ ಎರಡು ವರ್ಷ ಆಯಿತು, ಇನ್ಮೇಲೆ ನಮ್ಗೆ ಚಾಲೂ ಆಯ್ತು ಎರಡು ವರ್ಷ. ಮೊನ್ನೆ ನಮ್ಮ ಶೇ- ನಮ್ಮ ದೇವಣೋದಲ್ಲಿ ಮಾಡಿದ್ರು ಸ್ಟ್ರೈಕು, ದೇವ ಮಾಡಿದ್ರ ಯು ಕೆ ಪಿ ರೈತರಿಗೆ ಅತಿರು ಎಸ್ ಸಿ ಎಸ್ ಟಿ ಜನರಿಗೆ ತೆಗೆದಾಗ ಒಂದು ನಾಲ್ಕು ಐದು ಕೋಟಿ ಐದು ಕೋಟಿ ಎಸ್ ಸಿ ಫಲಾನುಭವಿಗಳು ತೆಗೆದಾಗ ನಾವು ಅಲ್ಲಿ ಸ್ಟ್ರೈಕ್ ಮಾಡಿದೆವು. ಮೊನ್ನೆ ರೈತ ಮೋರ್ಚಾದಲ್ಲಿ ಸ್ಟ್ರೈಕ್ ಮಾಡಿದೆವು.
ರಾಜ್ಯ ಮಟ್ಟದಲ್ಲಿ ಕರೆ ಕೊಟ್ಟಾಗ ಅಷ್ಟೇ ಬಿಜೆಪಿ ಅವ್ರು ಸಿಂದಗಿ ಅವ್ರು ಮಾಡ್ತಾರ, ಉಳಿದ ಟೈಮ್ದಾಗ ಮಾಡೋದೇ ಇಲ್ಲ ಅನ್ನುವಂಥದ್ದು ಒಂದು ಅಪವಾದ ಅದ ರೀ.
ನಮಗೆ ಎಲ್ಲಿ ನೋವಾದ ಅಲ್ಲಿ ಸ್ಟ್ರೈಕ್ ಮಾಡ್ತೀವಿ. ನೋವಾದಾಗ, ಜನರಿಗೆ ನೋವಾದಾಗ ಅವ್ರು ಸ್ಪಂದಿಸ್ಬೇಕು. ಇವತ್ತು ನೋವಿಲ್ಲ, ಅವ್ರು ಇವತ್ತು ಸತತ ಅವ್ರ ಒಡನೆ ಇರ್ತದೆ. ನೋವಾದಾಗ ಏನು ಆಗ್ಬೇಕಲ್ಲ ಒಂದು ಸ್ವಲ್ಪ ಸರ್ಕಾರದ ನೋವಾದಾಗ ಏನಂತಾರಪ್ಪ, ಏ ಏನದಾಗೆ ಎಲ್ಲಿ ಒಮ್ಮೆ ಏನೋ ಒಂದು ವರ್ಷ ಇಲ್ಲ ಇವರು ಚಲೋ ಮಾಡಿದ್ರು ಆತತ ಅದು ಅಲ್ಲ. ನಾವೊಂದು ಹೋದಾಗ ಬ- ಒಂದು ಬೀದಿ ಬೀದಿ ಹೋದಾಗ ನೀವೇ ಒಂದಿಷ್ಟು ಕೆಲವು ಪತ್ರಿಕೆಯವರು ಬರ್ತೀರಿ. ನಾವು ನೀವೆಲ್ಲ ಹೋದಾಗ ಬೀದಿ ಬೀದಿ ಅವ್ರಿಗೆ ಕೈ ಬಿಡಿಸ್ಬೇಕಲ್ಲ. ವ್ಯಾಪಾರ ಏ ನೀವು ನಗರ ಸ್ವಚ್ಛತೆ ಆಗ್ತದೆ ಅಂತರಾಗ ನೀವು ಬಿಜೆಪಿ ಅಡ್ಡ ಬರ್ತಿರ್ತಂದ್ರಿ ಅಂದ್ರೆಲ್ಲ ಕೆಲವು ಮಂದಿ ಪತ್ರಿಕೆಯವರು ಅಂದ್ರೆ ಅವಾಗ ಯಾವ ವಿಷಯದಲ್ಲಿ ನಾವು ಹೋಗ್ತಾ ಅಜಾಗೃತ ಹೋಗ್ತೀವೋ, ತೀವ್ರವಾಗಿ ಹೋದಾಗ ಸ್ವಲ್ಪ ಹಿನ್ನಡೆ ಆಗಿರ್ಬೋದು ಕೆಲವೊಂದು ಕಡೆಯಲ್ಲಿ. ಆದರೆ ನಾವು ತೀವ್ರ ಅಂದಾಗ ರೈತ ಮೋರ್ಚಾ ಮಾಡಿದ್ವು. ಇವತ್ತು ಬೆಳೆ ಹಾನಿ ನಾವು ಒತ್ತಡ ಮಾಡ್ತೀವಿ. ಬೆಳೆ ಹಾನಿಗೆ ನಾವು ರೈತರಿಗೆ ಕೊಡ್ಬೇಕಾಗಿ ಅನೇಕ ರೈತರು ಇವತ್ತು ಅತಿವೃಷ್ಟಿಯಿಂದ ಹಾಳಾಗಿವೆ, ಮನೆಗಳು ಬಿದ್ದವ. ನಿನ್ನೆ ನಾನು ನೋಡಿದೆ, ಅತಿ ಅತಿ ಹೆಚ್ಚು ಬಿಜಾಪುರ ಜಿಲ್ಲೆಯ ಮಳೆ ಇರುತ್ತೆ. ಯಾವ ಈ ಶಿವಮೊಗ್ಗ ಕೊಡಗು ಆಗ್ಬೇಕಾಯ್ತು, ಅದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾನು ನಿನ್ನೆ ನೋಡಿದೆ. ನಾನು ಒಂದು ಇದು ಟಿವಿ ಇದರಲ್ಲಿ ಸರ್ವೆ ನೋಡಿದೆ, ಅತಿ ಹೈಯೆಸ್ಟ್ ಬಿಜಾಪುರ ಜಿಲ್ಲೆಯಲ್ಲಿ. ಇವೆಲ್ಲ ಮಾನದಂಡವಾಗಿ ಇವತ್ತು ಬರಬೇಕು. ಇವತ್ತು ಸರ್ಕಾರ ಇನ್ನ ಇನ್ನ ಜಿಲ್ಲಾಧಿಕಾರಿ ಆದೇಶ ಮಾಡ್ತಾ ಇಲ್ಲ. ಯಾವ ಇವತ್ತು ವಿಲೇಜ್ ಅಕೌಂಟ್ಗಳು ಇವತ್ತು ರೈತರ ಹೊಲಗಳಿಗೆ ಹೋಗ್ತಾ ಇಲ್ಲ. ಸರ್ವೆ ಮಾಡಬೇಕು, ಆದಷ್ಟು ಬೇಗ ಸರ್ವೆ ಮಾಡಿ ಇವತ್ತು ಮಧ್ಯಂತರ ಪರಿಹಾರ ಕೊಡಿ. ನೀವು ಆ- ಈ ಒಂದು ಕೇಂದ್ರ ಸರ್ಕಾರದ ಪರಿಹಾರ ಇದು ಬರಬೇಕು, ಬೆಳೆ ಪರಿಹಾರ ಬೇಕು ಅಂತ ನಾವು ಕೊಡ್ತೀವಿ ಅಂದ್ರೆ ಅಲ್ಲದು ನಿಮ್ದು ಅಂದ ಅಲ್ಲ. ನೀವು ಎದಕ್ಕೆ ಸರ್ಕಾರ ರಾಜ್ಯ ಸರ್ಕಾರ ನಡೆಸಬೇಕು? ಮಧ್ಯಂತರ ಪರಿಹಾರ ಕೊಡಿ, ಕೊಟ್ಟರೆ ಕೇಂದ್ರ ಸರ್ಕಾರದಿಂದ ಬರೋ ಭರಣ ಮಾಡ್ಕೊಡಿ.
ಸರ್ ಅರ್ಧ ಕಡೆ ಮಾಡ್ಯಾರ, ಒಂದಿಷ್ಟು ಕಡೆ ಮಾಡ್ಯಾರ, ಒಂದಿಷ್ಟು ಕಡೆ ಮಾಡಿಲ್ಲ.
ಹ್ಮ್ ಇದು ಹೋಗ್ಬೇಕು, ನೋಡಿದ್ವಿ ನಾವು, ನೋಡಿದ್ವಿ ಅಧ್ಯಕ್ಷ ನಾವು ಕೂಡಿ.
ಅದ್ರ ಕಡೆ ಹಾಂ, ಈಗ ಮಾಡಾಗಿದ್ದ ಟೋಟಲ್ ಸಿಟಿನೇ ಮಾಡ್ಬೇಕು.
ಹಾಂ ಹಾಂ
ಟೋಟಲ್ ಸಿಟಿ ಮಾಡಿಲ್ಲ. ಎಲ್ಲೆಲ್ಲಿ ಪ್ರಭಾವಿಗಳು ಅಲ್ಲಿ ಬಿಟ್ಟಾರ, ಉಳ್ಕಿದ ಕಡೆ ಮಾಡ್ಯಾರ.
ಹ್ಞೂ
ಅದ್ರ ಬಗ್ಗೆ ತಮ್ಮ
ಯಾವುದು ತೆರವು ಕಾರ್ಯಾಚರಣೆ ಹ್ಞೂ ನೋಡಿದೇವು.
ಹಾಂ, ತೆರವು ಬಂದು ತೆರವು.
ಈ ಈ ಉದಾಹರಣೆ ನೀವೇ ಉದಾಹರಣೆ ನೋಡ್ರಿ. ನೀವು ನೀವೊಂದು ಅವ್ರ ಮಾನದಂಡ ಹೆಂಗೆ ನೋಡಿ. ಈ ಬಸವೇಶ್ವರ ಸರ್ಕಲ್ನಿಂದ ಇದು ಯಾವುದು ನಮ್ಮ ವಿವೇಕಾನಂದ ಸರ್ಕಲ್ ಹೋಗ್ಕಾರ ಒಳ ಚರಂಡಿ ಸದಿಗೆ ಹಿಂಗೆ ವಾಂಕ್ ಹೋತದ, ಒಳ ಚರಂಡಿ ಸದಿಗೆ ವಾಂಕ್ ಹೋತದ. ಯಾಕೆ ಒಳ ಒಳ ವಾಂಕ್ ಹೋತ ನೀರು ತಗೋಕು? ಇಲ್ಲೆಲ್ಲ ಒಂದು ಒಂದು ಲೈನ್ದಾಗ ಹೋಗ್ತದ, ಅಲ್ಲಿ ಹೋಗೋಣ ಹೈಸ್ಕೂಲ್ ಮುಂದೆ ಹೋಗೋಣ ವಾಂಕ್ ಹೋತು, ಒಳಗೆ ಈ ಕಡೆ ಬರ್ತದ, ಆ ಕಡೆ ಬರ್ತದ. ಇದೆಲ್ಲ ಶಾಸಕರ ವರ್ತನೆ. ಎಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳಾರ ಅವರೆಲ್ಲ ಅವ್ರ ಕಾಂಪ್ಲೆಕ್ಸ್ಗಳು ಏನು ಕೆಡವಿಲ್ಲ. ಕೇವಲ ಶೆಡ್ ಹೊಡ್ಕೊಂಡು ಬಡವರ ಜನರು ಆ ಬೀದಿ ವ್ಯಾಪಾರಸ್ಥರಂತ ಅವರನ್ನ ಕೆಡವ್ಯಾರ. ಪಟ್ಟಭದ್ರ ಹಿತಾಸಕ್ತಿ ಯಾರನ್ನೂ ಕೆಡವಿಲ್ಲ. ಹಾಗೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಶಾಸಕರ ನೀತಿ ಅನುಸರಿಸುತ್ತಾರೆ.
ಕೇಸಲ್ಲಿ ಪ್ರತಿ ಸತನ ಎಕ್ಸ್ ಪಾರ್ಟಿ ಆಗಿದೆ. ಅದ್ರ ಹಿಂದಿನ ಉದ್ದೇಶ ಏನು ಅಂತ?
ಉದ್ದೇಶ ಅಂದ್ರೆ ಏನು ಸರ್ ಅದು? ಇದರಲ್ಲಿ ಪುರಸಭೆಯವರು ಅಲಕ್ಷ್ಯತನ, ಬಹುಶಃ ಅವರೊಡನೆ ಶಾಮೀಲಾಗಿದ್ದಾರೆ. ಯಾರು ಆ ಮನೆ ಓನರ್ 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 ಕೂಡ ಇವತ್ತು ಶಾಮೀಲಾಗಿ ಕೆಲಸ ಮಾಡ್ಯಾರ. ಪುರಸಭೆಯವರು ಶಾಮೀಲಾಗಿ ಆ ಎಂಬತ್ನಾಲ್ಕು ಕುಟುಂಬಗಳಿಗೆ ಇವತ್ತು ಬೀದಿ ಪಾಲು ಮಾಡುವಂಥ ಕೆಲಸ ನೇರವಾಗಿ ಹೊಣೆಗಾರ ಪುರಸಭೆಯವರು. ಯಾರಲ್ಲಿ ಆ ಸ್ಥಾನದಾಗ ಇದ್ದವರು ಯಾರು ಇರ್ತಾರೆ ಅವರು ನೇರವಾಗಿ ಅವರೇ ಹೊಣೆಗಾರ.
ತಮ್ಮ ಕಾಲಾವಧಿಯಲ್ಲಿಯೂ ಈ ಸಮಸ್ಯೆ ಇತ್ತು.
ಇಲ್ಲ, ಇಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ. ಕೋರ್ಟ್ನೇ ಮ್ಯಾಟ್ರ್ ಇತ್ತು, ಬಂದಿಲ್ಲ, ಯಾರಿಗೂ ಬಂದಿಲ್ಲ.
ಸುಮಾರು ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಸಮಸ್ಯೆ.
ಕೋರ್ಟ್ ಮ್ಯಾಟ್ರ್ ಕೋರ್ಟ್ನೇದೇ ನಮಗೆ ಕೋರ್ಟ್ನ ಸಬ್ಜೆಕ್ಟ್ ಯಾವ್ದಂದ್ರೆ ನಾವು ತರಲ್ಲ. ಆಶ್ರಯ ಸಮಿತಿ ಮುಂದೆ ತರಬೇಕಾಗಿತ್ತು.
ಹ್ಮ್
ಕೋರ್ಟ್ನ ಇಂಥ ಮ್ಯಾಟ್ರ್ ಅಂತ ಹೇಳ್ಬೇಕಾಗಿತ್ತು. ನಾನು ಆಶ್ರಯ ಸಮಿತಿ ಅಧ್ಯಕ್ಷ, ಕೋರ್ಟ್ ಮ್ಯಾಟ್ರ್ ಅಂತ ತರಬೇಕಾಗಿತ್ತು.
ಹ್ಮ್.
ನಾನು ಮುಂದೆ ತಂದಿಲ್ಲ. ಕೇಳಿ ಯಾವ ಚೀಫ್ ಆಫೀಸರ್ ತಂದರೆ ಒಂದು ತೆಗೀರಿ, ನಮ್ಮ ನಮ್ಮ ಹಿಂದಿನ ರೆಸಲ್ಯೂಷನ್ ಪ್ರೊಸೀಡಿಂಗ್ ತೆಗೀರಿ, ಕಡ್ತ ಪ್ರೊಸೀಡಿಂಗ್ ಕಡ್ತ ತೆಗೀರಿ. ಯಾವುದು ತೆಗೆದಿಲ್ಲ, ನಾನು ನನ್ನ ಗಮನಕ್ಕೆ ಬಂದಿಲ್ಲ. ಹೇಳ್ತೀನಿ, ಹಿಂದಿನ ಶಾಸಕರ ವಿಚಾರ ಅದು ನಿಮ್ದೇನು ಕೆಲಸ ನೀವು ಮಾಡ್ಬೇಕೆ? ಸರ್ಕಾರ ನಿಮ್ಮದೇ, ಹಿಂದಿನ ಶಾಸಕರ ನಿಮ್ಮದೇ, ಹಿಂದಿನ ಸರ್ಕಾರ ನಿಮ್ಮದೇ, ಈಗಿನ ಸರ್ಕಾರ ನಿಮ್ಮದೇ. ಮೊದಲು ಅವ್ರಿಗೆ ಮನೆಗಳನ್ನು ಕಟ್ಟಿಕೊಡುವಂತ ಕೆಲಸ ಮಾಡಿ. ಅವರು ಹತ್ತು ಇಪ್ಪತ್ತು ಲಕ್ಷ ಸಾಲ ಸೋಲ ಮಾಡಿ ಮನೆಗಳನ್ನು ಕಟ್ಟಿ ಕೊಟ್ಟಂತ ಬೀದಿ ಪಾಲಾಗಿದೆ. ಏನು ಅವ್ರ ಗೋಳು, ಅವ್ರ ಕಣ್ಣೀರು ಒರೆಸುವಂತ ಕೆಲಸ ಮಾಡಿ ಮೊದಲು.